ಇಂಥ ಸಂದರ್ಭದಲ್ಲಿ ಮಾತಾಡೋದು ಭಾಳ ಭಾಳ ಕಷ್ಟ. ಯಾಕೆಂತಂದರೆ ನಮ್ಮ ಕರುಳುಗಳನ್ನು ಮಿಡಿಯುವಂಥ ಅನೇಕ ಸಂದರ್ಭಗಳು ನಡೀತಾ ಇವೆ. ನಾನು ಮತ್ತು ನನ್ನ ಮಿತ್ರ ಈ ನಾವಿಬ್ಬರು ಮೈಸೂರು ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಒಂದೇ ವಿಭಾಗದಲ್ಲಿ ಸುಮಾರು ದಿವಸ ಕೂಡಿ ಕೆಲಸ ಮಾಡಿದವರು ಕೂಡಿ ಕೆಲಸ ಮಾಡಿದವರು ಮತ್ತು ಅದೇ ಒಂದೇ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡಿದವರು, ಒಂದೇ ವಿಭಾಗದಲ್ಲಿ ಮಾಡಿದವರು. ಹೀಗಾಗಿ ಬಹಳಷ್ಟು ಸಲ ನಾವು ಕೂಡಿದ್ವಿ, ಕೂಡಿ ಹೊರಗಡೆ ಕೂಡ್ತಿದ್ವಿ, ಒಳಗಡೆ ಕೂಡ್ತಿದ್ವಿ. ಹೀಗಾಗಿ ನಮ್ಮ ಮಧ್ಯದಲ್ಲಿ ಆ ಡಿಪಾರ್ಟ್ಮೆಂಟ್ನಲ್ಲಿದ್ದಂಥ ಅನೇಕರ ಮಧ್ಯದಲ್ಲಿ ಅನೇಕರ ಜೊತೆಗೆ, ಅದರಲ್ಲೂ ಮುಖ್ಯವಾಗಿ ನಮ್ಮ ಮಿತ್ರರ ಜೊತೆಗೆ ನಾವಿದ್ದದ್ದು, ಬರಗೂರ ಜೊತೆಗೆ ಇದ್ದದ್ದು ನನಗೆ ಬಹಳ ಆನಂದವನ್ನು ಕೊಟ್ಟಿದ್ದು. ಆಮೇಲೆ ನಾನು ಸ ಹಂಪಿಗೆ ಹೋಗಿ ಕನ್ನಡ ವಿಶ್ವವಿದ್ಯಾಲಯ ನಿರ್ಮಾಣ ಸಂದರ್ಭದಲ್ಲಿಯೂ ಕೂಡ ಅವರು ನನ್ನ ಜೊತೆಗೆ ಬಂದರು. ನನ್ನ ಜೊತೆಗೆ ಬಂದು, ಆದರೆ ಅವ್ರಿಗೆ ಬೇಕಾದಂಥದ್ದು ಇದು ನಾವು ಭಾಳ ದಿವಸ ಕೊಡಲಿಕ್ಕಾಗಲಿಲ್ಲ. ಆಮೇಲೆ ಆಮೇಲೆ ಸರಿ ಹೋಯಿತು. ಅಂದರೆ ಒಟ್ಟಿನಲ್ಲಿ ಇಡೀ ಬದುಕಿನ ಸಮಯದಲ್ಲಿ ನಾವು ಕೂಡಿದ್ದೀವಿ, ಕೂಡಿ ಯೋಚನೆ ಮಾಡಿದ್ದೀವಿ, ಕೂಡಿ ಕೂಡಿ ಬೇಕಾದಷ್ಟೆಲ್ಲ ಕೆಲವು ನಿರ್ಧಾರಗಳನ್ನು ತಗೊಂಡಿದ್ದೀವಿ. ಹೀಗಾಗಿ ಅಂಥ ಒಬ್ಬ ಸ್ನೇಹಿತ ಇವತ್ತು ಇಷ್ಟು ದೊಡ್ಡವನಾಗಿ ಈ ಸ್ಥಿತಿಗೆ ಬಂದಿದ್ದಾರೆ ಅನ್ನೋದು ನನಗೆ ಬಹಳ ಸಂತೋಷ. ನನಗೆ ಬಹಳ ಸಂತೋಷ ಆಗ್ತದೆ ಅಂತಂದರೆ, ಇಲ್ಲ ನಿಮಗೆ ಮಾತಾಡಲಿಕ್ಕೆ ಅವಕಾಶ ಕೊಡ್ತಾರೆ ಅಂತ ಅನುಮಾನ ಇದೆ ಅಂತ ಹೇಳ್ತಾರೆ. ನಾನು ಬರಗೂರ ಹತ್ರ ನಾನು ಕೇಳಿ ಒಂದೆರಡು ಮಾತಾಡಲಿಕ್ಕೆ ನಾನು ಕೇಳ್ತೀನಿ, ಕೇಳಿ ಪಡಿತೀನಿ, ನಾನು ಮಾತಾಡಿ ಮಾತಾಡ್ತೀನಿ ಅಂತೇಳಿ ಬಂದೆ. ಬರಗೂರು ನಾನು ಕಂಡ ಪ್ರಕಾರ ಮಹಾಸಜ್ಜನ. ಮಹಾಸಜ್ಜನ ಅಂತ ಹೇಳಿತಂದರೆ ಅದು ಹೇಳಿಕೆಯಲಾರದಷ್ಟು. ಅವರ ತೀರ್ಮಾನಗಳನ್ನು ನಾವು ತಗೊಳ್ಬೇಕು, ಅಥವಾ ಅವರ ಅಭಿಪ್ರಾಯಗಳನ್ನು ನಾವು ತಗೊಳ್ಳುವಾಗ, ಅಥವಾ ಮುಂದೆ ಆಗಬಹುದಾದಂಥ ಅನೇಕ ಸಂಗತಿಗಳ ಬಗೆಗೆ ಅವರ ಅಭಿಪ್ರಾಯಗಳನ್ನು ಮತ್ತು ಅವರ ಅಭಿ ಅವರ ಇನ್ನು ಮುಂತ ಇನ್ನೂ ಇನ್ನೂ ಏನೇನಾಗ್ಬೋದು ಎನ್ನುವಂಥ ಸಂಗತಿಗಳನ್ನೆಲ್ಲ ತಿಳ್ಕೊಳ್ಬೇಕಾದ್ರೆ ಭಾಳ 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 ಹೃತ್ಪೂರ್ವಕವಾದಂಥ ಮನುಷ್ಯ ಅವರು.
ಎಷ್ಟು ಹೃತ್ಪೂರ್ವಕವಾದಂಥ ಮನುಷ್ಯ ಅಂತ ಹೇಳ್ತಂದ್ರೆ ಕೆಲವು ತಕ್ಕ ಅವ್ರು ತಗೊಂಡಂಥ ನಿರ್ಧಾರಗಳು ನಮಗೆಲ್ಲ ಬಹಳ ಸಹಾಯಕಾರಿಯಾಗಿವೆ. ನನಗೆ ಕನ್ನಡ ವಿಶ್ವವಿದ್ಯಾಲಯ ಕಟ್ಟುವಂಥ ಸಂದರ್ಭದಲ್ಲಿ ಅವರು ಕೊಟ್ಟಂಥ ಅನೇಕ ಉಪದೇಶಗಳು, ಅನೇಕ ಸ ಸ ಸ ಇದ್ರುಗಳು ಏನು ಸಂದೇಶಗಳು, ಇವೆಲ್ಲ ಭಾಳ ಸಹಾಯಕಾರಿಯಾದವು. ಆಮೇಲೆ ಈಗಲೂ ಕೂಡ ಆ ಸಂಗತಿಗಳಲ್ಲಿ ಕಾರ್ಯರೂಪದಲ್ಲಿ ಇದ್ದಾವೆ. ಅಂಥ ಒಬ್ಬ ಮಿತ್ರ ಎಂಬತ್ತರ ಇದು ಈ ವಯಸ್ಸನ್ನು ದಾಟಿ ಇಂಥ ದೊಡ್ಡ ವಯಸ್ಸಿಗೆ ಬಂದಿದ್ದಾರೆ ಅನ್ನೋದು ನನಗೆ ಭಾಳ ಸಂತೋಷ, ಭಾಳ ಸಂತೋಷ. ಅಂದರೆ ನಾನು ಅವನಿಗಿಂತ ದೊಡ್ಡವನು ನಿಜ, ಆದರೆ ಬರಗೂರಂಥ ಜನ ಆ ಸ್ಥಿತಿಗೆ ಬಂದು ಇದು ಕೊಡೋದಿದೆಯಲ್ಲ, ತನ್ನ ಅನೇಕ ಸಂದೇಹಗಳ, ಅನೇಕ ಸೂಚನೆಗಳನ್ನು, ಅನೇಕ ಒಳ್ಳೆಯ ಸಂಗತಿಗಳನ್ನು ಕಲ್ ಕಲ್ ಕಲಿಸೋದಿದೆಯಲ್ಲ, ಅದು ಭಾಳ ಒಳ್ಳೆಯದು. ನನಗೆ ಆತ ಅಣ್ಣನ ಸಮಾನ. ನನ್ನ ವಯಸ್ಸಿನಲ್ಲಿ ಸಣ್ಣವನಿರಬೇಕು, ಆದರೆ ಕೆಲವು ಸಂದರ್ಭದಲ್ಲಿ ಅಣ್ಣನ ಸಮಾನ ನನ್ನನ್ನು ಕಾಪಾಡಿದ್ದಾನೆ ಅವನು, ಮತ್ತು ನನಗೆ ಬೋಧನೆ ಮಾಡಿದ್ದಾನೆ. ಇಂಥ ಒಬ್ಬ ಸಹೋದರನ ಸಹೋದರನಿಗೆ ಇಷ್ಟು ವಯಸ್ಸಾಗಿ ನಮ್ಮ ಮಧ್ಯದಲ್ಲಿ ನಿಂತಿದ್ದಾನೆ. ನನಗೆ ಭಾಳ ಅಂತಃಕರಣದ ಆನಂದದ ಸಮಯ ಇದು. ಅಂತ ನನ್ನ ಸ್ನೇಹಿತರಿಗೆ ಇಷ್ಟು ಒಳ್ಳೆಯ ಎಷ್ಟು ಜನ ಬರ್ತಾರೆ ಅಂದರೆ ಇನ್ನೂ ಅವರ ಇದನ್ನು ಗೊತ್ತಿಲ್ಲ ನಿಮಗೆ. ಏನು ಅವರ ಪ್ರಚಾರ, ಅವರ ಪ್ರಚಾರ, ಅವರ ಪ್ರೀತಿ, ಅವರ ಜನಪ್ರಿಯತೆ ಇದೆಲ್ಲ ನಿಮಗೆ ಗೊತ್ತಿಲ್ಲ ನಿಮಗೆ. ಅಂಥ ಒಬ್ಬ ಮಿತ್ರ ಇವತ್ತು ಒಂದು ಒಂದು ಆ ಮಿತ್ರನ ಸ್ನೇಹದ ದಿನವನ್ನು ಆಚರಿಸ್ತಾ ಇದ್ದೇವೆ. ನನಗೆ ಭಾಳ ಸಂತೋಷ ಆಗಿದೆ, ಭಾಳ ಸಂತೋಷ ಆಗಿದೆ. ಮತ್ತು ನೀವು ಕೂಡ ಎಲ್ಲ ಸಹ ಇದು ಆಚರಿಸ್ತಾ ಇರೋದು ನನಗೆ ಭಾಳ ಸಂತೋಷವಾಗಿದೆ. ಅಂಥ ಮಿತ್ರನಿಗೆ ಮತ್ತೆ ಮತ್ತೆ ಇಂಥ ಸಂದರ್ಭಗಳು ಒದಗಲಿ ಅಂತ ನಾನು ಹಾರೈಸಿ, ಪೂರ್ವಕವಾಗಿ ಹಾರೈಸಿ, ಮತ್ತೆ ಏನಾದರೂ ಆತನಿಗೆ ಒಂದೇನಾದರೂ ಒಂದು ಪುಸ್ತಕವನ್ನು ಏನೋ ಗ್ರಂಥವನ್ನು ನಾವೆಲ್ಲರೂ ಸೇರಿ ಕೊಡೋಣ ಅಂತ ಅನಿಸ್ತದೆ. ನಾವು ಸೇರಿಕೊಂಡು ಕೊಟ್ಟು ಅವರ ಸ್ನೇಹವನ್ನು ಸ್ವಲ್ಪ ಸೆಲೆಬ್ರೇಟ್ ಮಾಡೋಣ ಅಂತ ಅನ್ನಿಸ್ತದೆ. ಯಾಕೆಂತಂದರೆ ಅದೇನು ಭಾಳ ದೊಡ್ಡದಲ್ಲ ಅವರಿಗೆ ನಾವು ಕೊಡೋದು.
ಕೊಡಬೇಕು ನಾವು. ಕೊಟ್ಟು ಆಮೇಲೆ ಒಂದು ಅತ್ಯುತ್ತಮವಾದಂಥ ಗ್ರಂಥವನ್ನು ಕೊಟ್ಟು ಅದನ್ನು ಇಟ್ಕೊಂಡು ನಮಗೆ ಅದನ್ನು ನೆನಪಿನಲ್ಲಿಡುವ ಹಾಗೆ ನಮ್ಮ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಇಡಬಹುದು. ಇಟ್ಟು ಕನ್ನಡ ವಿಶ್ವವಿದ್ಯಾಲಯದವರು ಅದನ್ನೆಲ್ಲ ಪುನಃ ಪುನಃ ನೆನಪಿಸುವ ಹಾಗೆ ನೆನಪಿಸುವಂಥ ಸ್ಥಳದಲ್ಲಿ ಅಲ್ಲಿ ಇಡಬೇಕು. ಯಾಕೆಂತಂದ್ರೆ ಇದು ಇಲ್ಲಿಂದ ಶುರುವಾಯ್ತು. ಅಲ್ಲಿ ಅಲ್ಲಿನ ಅನೇಕ ಜನರು ಈ ಗುಂಡಿಗೆ ಶುರು ಮಾಡಿದರು. ಅವು ವಯಸ್ಸಾಗಲಿಕ್ಕೆ ಶುರುವಾಯಿತು. ಮೊಟ್ಟ ಮೊದಲನೇದು ಅವರು ಹೇಳ್ತಾರೆ ನಮ್ಮ ಬರಗೂರು ಅನ್ನೋನೀಗ ಅದನ್ನು ನಾವು ಗುರುತಿಸೋಣ, ಗುರುತಿಸಿ ಅದನ್ನು ಅಂಥದ್ದೊಂದು ಪದ್ಧತಿ ಶುರು ಮಾಡೋಣ ಅಲ್ಲಿ ಆ ಆ ಕಾಲೇಜಿನಲ್ಲಿ ಅಂತೇಳಿ ನನಗೆ ಅನ್ನಿಸ್ತದೆ. ಮತ್ತು ನೀವು ಎಲ್ಲ ಇಷ್ಟು ಬಾಂಧವರು ಅವರಿಗೆ ಇದ್ದು ಅವರ ಇದನ್ನು ಆಚರಿಸಲಿಕ್ಕೆ ಬಂದಿದ್ದೀರಿ ಅಂತ ಹೇಳ್ತಂದರೆ ನನಗೆ ಭಾಳ ಭಾಳ ಸಂತೋಷವಾಗ್ತದೆ. ಅಂಥ ಮಿತ್ರನಿಗೆ ಮತ್ತೆ ಮತ್ತೆ ಇಂಥ ಸಂದರ್ಭಗಳು ಬರಲಿ, ಮತ್ತೆ ಮತ್ತೆ ನಾವೆಲ್ಲ ಅಂಥ ಸಂದರ್ಭಗಳನ್ನು ಆಚರಿಸುವಂತಾಗಲಿ ಅಂತ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.